ಒಂದು ಹದಿನೈದು ದಿನ ಒಂದ್ಸಲ ಕೂತ್ಕೊಂಡು ಎಲ್ಲ
ಯಾಕೆ ಬಿಡ್ತೀರಿ ನೀವು? Why don't you take action against him?
ಪಾ, ಟ್ರೇಡ್ ಲೈಸೆನ್ಸ್ ಎಷ್ಟು ಕೊಟ್ಟಿದ್ಯಪ್ಪ ಇಲ್ಲಿ?
ಇವಾಗ ಹೇಳಿದಿರಾ
ಇದೆ ಸರ್, ಎಲ್ಲ ಕೂಡ ಅದು ಆನ್ಲೈನ್ ಇಶ್ಯೂ
ಏನು ಕೊಡಲ್ಲ, ಎಲ್ಲ ಆನ್ಲೈನ್.
ಇದು ಲಾಸ್ಟ್ ಏಪ್ರಿಲ್ನಿಂದ ಸಿಗ್ನೇಚರ್ ಆಗಿಲ್ಲ ಪಿ ಡಿ ಒ.
ಬಾಯಿ ಮಾತು.
ಯಾಕ್ರಿ?
ನೀವು ಒಟ್ಟಿಗೆ ಮಾಡೋದು ಸಿಗ್ನೇಚರು ಟೈಮ್ ಇದ್ದಾಗ.
ಇಲ್ಲ ಮೇಡಮ್, ನಮ್ಮ ಎಸ್ ಡಿ ಅವರು ಎಸ್ ಡಿ ಅವರು ಒಂದಿನ ಅಲ್ಲಿ ಒಂದಿನ ಇಲ್ಲಿ ಅಂತೇಳಿ ಅವ್ರು ಕ್ಲೀನ್ ಮಾಡ್ಕೊಂಡು ಎಲ್ಲ ಬರೀತಾ ಇದ್ದಾರೆ.
ಮತ್ತೆ ಅವ್ರಿಗೆ ಹೇಳಿದ್ರಿ, ನಿಮ್ಮದು ಅದೇ ರೀತಿ ಅಲ್ಲ.
ಬಂದ ಏನು ಬರ್ತಾರೆ
ಅವ್ರು ಬರ್ಕೊಡ್ಬೇಕು ಮೇಡಮ್.
ಬರ್ದಿ ಲೇಬಲ್ ಟ್ವೆಂಟಿ ಟ್ವೆಂಟಿ
ಅಲ್ಲ ರೀ ಸುನಿಲ್,
ಹಾಂ sir.
ನಿಮ್ಗೆ ಎಷ್ಟು ವಯಸ್ಸು?
Forty one sir, forty one.
ನಿಮಗಿಂತ ನಾನು ಎಷ್ಟು ವರ್ಷ ದೊಡ್ಡ ಗೊತ್ತಾ?
ಹೋಗ್ತಾ.
ಇಪ್ಪತ್ನಾಲ್ಕು ವರ್ಷ ದೊಡ್ಡವ್ರು ನಿಮಗಿಂತ. ಐದು ಸಾವಿರ ಕೇಸ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀನಿ. ಈ ಸೈನ್ ಹಾಕಕ್ಕೆ ಎಷ್ಟೊತ್ತಾಗುತ್ತೆ ರೀ? ಅಪ್ ಟು ಡೇಟ್ ಅವತ್ತವತ್ತು ಇರಬೇಕು. ಏನು ನಲ್ವತ್ತು ಹುಡುಗರು ನೀವು,
ಫೋಟೋದಲ್ಲೇನೆ
ಹುಡುಗರು ನೀವು ಏನು ಮಾಡ್ಬೇಕು ಹೇಳಿ?
ಯಾರ್ದು ಮೊಬೈಲು?
ನಾವು ದೇಶ ದ್ರೋಹ ಮಾಡ್ತಾ ಇಲ್ವಾ? ಅಲ್ಲಿ ನಮ್ಮ ಸೈನಿಕರು ಒಂದೊಂದು ಸೆಕೆಂಡ್ ಸಾಯ್ತಾರೆ. ಇವತ್ತು ಮದುವೆ ಆಗಿ ನಾಳೆ ಯುದ್ಧಕ್ಕೆ ಹೋಗ್ತೀವಿ ಅಂತಾರೆ ಅವರು. ಆ ಹೆಣ್ಮಗಳೊಬ್ಳು ಹತ್ತು ತಿಂಗಳು ಮಗು ಈಗ ಕೊಟ್ಬಿಟ್ಟು ದೇಶ ಮುಖ್ಯ ಮಗು ಮುಖ್ಯ ಅಂತ ವಾಪಸ್ ಹೋಗ್ತಾರೆ ಯುದ್ಧ ಮಾಡೋಕ್ಕೆ. ನಲ್ವತ್ತು ವರ್ಷ ನೀವು ಹೆಂಗಿರ್ಬೇಕು ಗೊತ್ತಾ? ನಿಮ್ದು ಬೇರೆ ಥರ ಯುದ್ಧ ಅಲ್ವಾ? ದೇಶ ಸೇವೆ ಮಾಡ್ತಾ ಇಲ್ಲ, ಬೇರೆ ಥರ ಯುದ್ಧ ನಿಮ್ಮದು. ವಸೂಲಿ ಮಾಡ್ಕೊಂಡು ಎಷ್ಟಾದ್ರೂ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ.
ಇಲ್ಲ sir,
One day twenty twenty match ಇದ್ದಂಗೆ. ಬೇಜಾರಾಗುತ್ತೆ ರೀ, ನೋವಾಗುತ್ತೆ ರೀ ನಿಮ್ಮ ಆಟಿಟ್ಯೂಡು. ಇಷ್ಟೊಂದು ಫೈಲ್ ಇಟ್ಕೊತೀರಾ, ಹೆಂಗ್ರಿ ಮಾಡಬೇಕು ನಾವು? ಹಾಂ, ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ? ಸಂಬಳ ತಗೊಂತಿರ್ತಾನೆ, ಟ್ಯಾಕ್ಸ್ ಪೇಯರ್ಸ್ ಮನಿ ನಾವೆಲ್ಲ ತಗೊಳ್ಳೋದು. ಆತ್ಮಸಾಕ್ಷಿ ಬದುಕಬೇಕಲ್ಲ ನಾವು. ಒಪ್ಪುತ್ತಾ ಮನಸ್ಸು ಒಂದೇ ಹೇಳ್ರಿ ಸುನೀಲ್ ಸಾಹೇಬ್ರೆ, ಹೆಂಗೆ ಜೀವನ ಮಾಡ್ತೀರಿ?
ಒಪ್ಪಲ್ಲ ಸರ್.
ತಿದ್ದಕ್ಕಾಗಲ್ವಾ ಇದೆಲ್ಲ?
ಹ್ಞೂ.
ಅಪ್ಡೇಟ್ ಮಾಡೋಕ್ಕಾಗಲ್ವಾ ನೀವು? ನಿಮ್ಮ office, you are the master. ನಿಮ್ಮ ಯುವ ಹೇಳಕ್ ಮೊದಲೆಲ್ಲ ನೀಟಾಗಿ ರೆಡಿ ಇಟ್ಕೋಬೇಕು. ಯಾರು ಕೇಳ್ತಾರೆ? ನಾವೇನು ಕೇಳಂಗಿಲ್ಲ. ಎಲ್ಲ ನೋಡ್ಬಿಟ್ಟಿದ್ರೆ ಗುಡ್ ಅಂದ್ಬಿಟ್ಟು ಹೋಗ್ತಾ ಇದ್ದೆ ನಾನು. ಇವಾಗ ಏನೋ ಅನ್ಬೇಕು ನಾನು? ಇವಾಗ ಏನು ಅನ್ಬೇಕ್ರಿ? ಗುಡ್ ಅನ್ಬೇಕಾ ಬೇಡ ಅನ್ಬೇಕಾ ನಾನು ನಿಮಗೆ? ಬೇಜಾರಾಗತ್ತಪ್ಪ. ನೀವೆಲ್ಲ ಯಂಗ್ಸ್ಟರ್ಸ್ ರೀ. ಆ ಫಿಲಿಮ್ ಆ್ಯಕ್ಟರ್ ಸ್ಟೈಲಲ್ಲಿ ಇದೆಯಾ? ಯಶ್ ಎಲ್ಲಿ ಹೋಗ್ಬೇಕು ನಿನ್ನ ಮುಂದೆ ಆ ಥರ ಇದೆಯಾ? ಜೀನ್ಸ್ ಪ್ಯಾಂಟ್ ಗಡ್ಡ ಬಿಟ್ಕೊಂಡು ಸ್ಟೈಲಾಗಿ ಅಂತ ಮಾಡ್ಬೇಕಪ್ಪ. ಬೇಜಾರಾಗುತ್ತೆ ನಮಗೆ. ಒಬ್ಬರು ಅವ್ರವ್ರ ಕೆಲಸ ಮಾಡ್ತಾರೆ ಕರೆಕ್ಟಾಗಿ. ಎಲ್ಲೋ ಒಂದು ಕಡೆ we doubt madam E O, she is not supervising properly.
ಇಲ್ಲ ಸರ್, ನಾನು ಎಲ್ಲಾನು ಡೈರೆಕ್ಷನ್ ಮೀಟಿಂಗ್ ಮಾಡಿದಾಗೂ ಎಲ್ಲ ಹೇಳಿದ್ದೀನಿ ಸರ್ ನಾನು.
ಎಲ್ಲಮ್ಮ ಇಲ್ಲಿ ಐವತ್ತು ಫೈಲ್ ಇದೆ, ಏನಾಗಿದೆ? ಒಂದು ವರ್ಷ, more than one year four months file ಬಿದ್ದಿದೆ ಇಲ್ಲೇ. ಏನು ಮಾಡಿದೆ ತಾಯಿ? ಸರ್ಪ್ರೈಸ್ ವಿಸಿಟ್ ಮಾಡಿದ್ರೆ ಪ್ರಾಬ್ಲಮ್ ಆಗ್ತಾ ಇಲ್ಲ, ನೀವು ಮಾಡಲ್ಲ. ನಲವತ್ತಾರು ಪಂಚಾಯತಿ ಎಲ್ಲಿ ನಿಮ್ಮ ಟೈಮ್ ಇಲ್ಲ ಪಾಪ, ಏನು ಮಾಡಬೇಕು ಅವರಿಗೆ? ಏನು ಬಿಸ್ನೆಸ್ ಮಾಡ್ತೀಯಾ?
ಬಿಸ್ನೆಸ್ ಇಲ್ಲ ಸರ್.
ಇನ್ನೇನು ಕೆಲಸ ನಿನಗೆ? ಎಷ್ಟು ಫೈಲ್ ಬರ್ತಾ ಡೈಲಿ?
ಒಂದು ಸಮಯ ಸಮಯಕ್ಕೆ ಒಂದು ಐವತ್ತು ಫೈಲ್, ಒಂದು ಐವತ್ತು
ಐವತ್ತು. ನಾನು ಹೇಳ್ತಾ ಇಲ್ಲ ಎರಡು ಸಾವಿರ ಫೈಲ್ ಸೈನ್ ಹಾಕ್ತೀನಿ ಅಂತ. ಇವಾಗ ಮೂರು ದಿವಸ ಇಲ್ಲಿದ್ದು ಹೋದ್ರೆ ಐದು ಸಾವಿರ ಫೈಲ್ ಸೈನ್ ಹಾಕ್ತೀನಿ ಒಂದೇ ದಿವಸ.
ಸರ್. ಇಲ್ಲಿ ಜನ ಹೆಂಗಂದರೆ ಇಲ್ಲ, ಟ್ಯಾಕ್ಸ್ ಕಟ್ಟಬೇಕಂದ್ರೆ ಬರಲ್ಲ ಸರ್.
ಕ್ಯಾನ್ಸಲ್ ಮಾಡ್ರಿ, ಇಶ್ಯೂ ಎಂಡಾರ್ಸ್ಮೆಂಟ್.
ಇಲ್ಲ, ಟ್ಯಾಕ್ಸ್ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಸರ್.
ಇಷ್ಟು ದಿವಸ ಕೊಟ್ಟಿಲ್ಲ ಅಂದ್ರೆ ನೀವು ನಾವು ಕ್ಯಾನ್ಸಲ್ ಮಾಡ್ತೀವಿ, ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತೀವಿ.
ನಾವು ಪ್ರತಿಯೊಂದು ಪ್ರತಿ
ಟ್ಯಾಕ್ಸ್ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂದರೆ ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರೆ? ಹಾಂ.
ಸರ್, ಬಡವರು ಇದ್ದಾರೆ, ಕಮ್ಮಿ ಕಟ್ಸಿ ಅಂತಾರೆ, ಇಲ್ಲ ಕಟ್ಟೋದು ಆಗ್ತದೆ, ಹಂಗೆಲ್ಲ ಮಾಡ್ತಾರೆ.
ಏ ಬಡವ್ರೇನ್ರಿ, ಇವಾಗ ಎಲ್ಲ ಗೌರ್ಮೆಂಟ್ ಎಲ್ಲ ಫ್ರೀ ಬಸ್ ಎಲ್ಲ ಕೊಡ್ತಾ ಇದ್ದಾರೆ. ಎಂತ ಬಡವರು?
ನಾವು ಎಂಡೋಸ್ಮೆಂಟ್ ಮಾಡಿ ಫೋನ್ ಮಾಡಿ ಬಂದು ಕಲೆಕ್ಟ್ ಮಾಡ್ಕೊಳ್ಳೋದು ಸರ್.
ಮನೆ ಇದ್ದವನು ಬಡವ ಇಲ್ಲ ಆಗ್ತಾನೆ.
ಆಯ್ತಪ್ಪ, ಯಾವ್ಯಾವ ಸ್ಕೀಮಲ್ಲಿ.